Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಎಷ್ಟು ಯೂಟ್ಯೂಬಲ್ಲಿ ಹಲವಾರು ವಿಡಿಯೋಸ್ಗಳು ಬಿಟ್ಟಿದ್ದಾರೆ. ಅಂದರೆ C T E T exam ಕನ್ನಡದಲ್ಲೂ ಕೂಡ ಬರೀಬಹುದಾ ಅಂತ. ಬಟ್ ಅದು ಯಾವತ್ತಿಗೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಫೆಬ್ರವರಿ ಎಂಟರಂದು ನಡೆಯುವಂತಹ ಒಂದು ಎಕ್ಸಾಮ್ ನೋಡಿ. For the C T E T two thousand twenty six exam you must write in English and Hindi for the main sections. ನೋಡಿ, child development, mathematics and social science, but you choose two language only from list of twenty. ಅಂದರೆ ನೋಡಿ, ನೀವು ಕನ್ಫ್ಯೂಸ್ ಮಾಡಲಿಕ್ಕೆ ಹೋಗ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಸೋಷಿಯಲ್ ಸೈನ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್, ಇವು ಈ ಒಂದು ಸಬ್ಜೆಕ್ಟ್ಗಳು ಮತ್ತು ಎನ್ವೈರ್ಮೆಂಟಲ್ ಸ್ಟಡೀಸ್, ಈ ಎಲ್ಲ ಸಬ್ಜೆಕ್ಟು ಕಡ್ಡಾಯವಾಗಿ ನೀವು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ನೀವು ಅಲ್ಲಿ ಬರೀಲಿಕ್ಕೆ ಅವಕಾಶ ಇದೆ. ಅಂದರೆ ಈ ಎರಡು ಮೀಡಿಯಮಲ್ಲಿ ಮಾತ್ರ ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ. ಬಟ್ ಇನ್ನೊಂದು ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟೂಗೆ ಮಾತ್ರ ಹಲವಾರು ವಿಷಯಗಳು ಇರ್ತದೆ. ಲ್ಯಾಂಗ್ವೇಜ್ ಒನ್ನು ನೀವು ಈ ಎಲ್ಲ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀವು ತಗೊಳ್ಬೋದು. ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟೂ ಕೂಡ ಇವು ಎಲ್ಲ ಸಬ್ಜೆಕ್ಟ್ ತಗೊಳ್ಬೋದು. ಬಟ್ ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟು ನೀವು ಆಯ್ಕೆ ಮಾಡುವಂಥದ್ದು. ಬಟ್ ಅಲ್ಲಿ ನೂರ ಐವತ್ತು ಕ್ವಶನ್ಸ್ಗಳು ಇರೋದು ಯಾವ ಮೀಡಿಯಮ್ದಲ್ಲಿ ಅಂದರೆ ಇಂಗ್ಲೀಷ್ ಮತ್ತು ಹಿಂದಿ ಮೀಡಿಯಮ್ದಲ್ಲಿ ಮಾತ್ರ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ, ಹಲವಾರು ಯೂಟ್ಯೂಬ್ ಚಾನಲ್ದವರು ಹೇಳ್ತಾ ಇದ್ದಾರೆ ಕನ್ನಡದಲ್ಲಿ ಇದೆ, ಕನ್ನಡದಲ್ಲಿ ತಪ್ಪು. ಯಾಕಂದರೆ ನೀವು ಕನ್ನಡದಲ್ಲಿ ಇರುತ್ತೆ ಅಂತ ತಿಳ್ಕೊಂಡು ನೀವು ಕನ್ನಡದಲ್ಲೇ ನೀವು ಕನ್ನಡ ನೋಟ್ಸ್ಗಳನ್ನು ಓದ್ಕೊಂಡು ಹೋದರೆ ನಿಮಗೆ ತುಂಬ ಕಷ್ಟ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಯಾವುದೇ ಒಂದು ಕಿವಿ ಕೊಡಲಿಕ್ಕೆ ಹೋಗಬೇಡಿ. ಇಲ್ಲಿ C T E T exam ಮಾತ್ರ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ, ಹಿಂದಿ ಮೀಡಿಯಮ್ದಲ್ಲಿ ಮಾತ್ರ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಇದೇ ಇಂಗ್ಲೀಷಲ್ಲೇ ಅಥವಾ ನೋಟ್ಸ್ಗಳನ್ನು ಸೆಲೆಕ್ಟ್ ಒಂದು ತೆಗೆದುಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ, ಆರಾಮಾಗಿ ನೀವು ಪಾಸ್ ಆಗ್ತೀರಾ. ಓಕೆ, ಮುಂದಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ಕೂಡ ನಾನು ಬಿಡ್ತಾ ಇದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದು ಕೂಡ ನಿಮಗೆ ಸಿಗುತ್ತೆ. Okay, thank you friends, thank you.